Yes.
ಮೊಳಕಾಲ್ಮೂರು ಪಟ್ಟಣದ ದರ್ಗಾ ಮಸೀದಿ ಆವರಣದಲ್ಲಿ ನೂತನ ದರ್ಗಾ ಮಸೀದಿ ಕಟ್ಟಡ ಹಾಗೂ ಐಮ್ಯಾಕ್ ಲೈಟ್ ನಿರ್ಮಾಣಕ್ಕೆ ಶಾಸಕರಾದ ಎನ್ವೈ ಗೋಪಾಲಕೃಷ್ಣ ಅವರು ಭೂಮಿ ಪೂಜೆಯನ್ನ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಅವರು, ಮುಸ್ಲಿಂ ಸಮುದಾಯವು ನನ್ನ ಎಲ್ಲಾ ಚುನಾವಣೆಗಳಲ್ಲೂ ಕೂಡ ಬೆಂಬಲವಾಗಿ ನಿಂತಿದೆ. ಇಂತಹ ಸಮುದಾಯದ ಜೊತೆಗೆ ನಾನು ಯಾವಾಗಲೂ ಕೂಡ ಪ್ರೀತಿ ವಿಶ್ವಾಸದಿಂದ ನಡೆದುಕೊಳ್ಳುತ್ತೇನೆ. ಅಲ್ಲದೆ ಸಾಕಷ್ಟು ಅನುದಾನಗಳನ್ನ ಈ ಸಮುದಾಯಕ್ಕೆ ನನ್ನ ಅಧಿಕಾರದ ಅವಧಿಯಲ್ಲಿ ನೀಡಿದ್ದೇನೆ. ಇಲ್ಲೇ ನಿರ್ಮಾಣ ಆಗ್ತಾ ಇರುವಂತಹ ನೂತನ ದರ್ಗಾ ಮಸೀದಿಗೆ ನನ್ನ ಅನುದಾನದಲ್ಲಿ 5 ಲಕ್ಷ ರೂಪಾಯಿಗಳನ್ನ ಕೊಡೋದಾಗಿ ಘೋಷಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ರಾಜ್ಯ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಕೆ ಅನ್ವರ್ ಭಾಷಾ, ತಾಲೂಕು ಗುತ್ತಿಗೆದಾರ ಸಂಘದ ಗೌರವ ಅಧ್ಯಕ್ಷರಾದ ಎಸ್ ಖಾದರ್, ಮುತುವಲಿ ಖಾದರ್ ಅಲಿ, ಮುಖಂಡರಾದ ದಸ್ತಗೀರ್ ಸಾಬ್, ಅಬ್ದುಲ್ ರಜಾಕ್ ಪೀರ್ ಸೇರಿದಂತೆ ಅನೇಕರು ಉಪಸ್ಥಿತರಾಗಿದ್ದರು.
ಯಾವತ್ತೂ ಕೂಡ ಈ ಜನಾಂಗದ ಮಧ್ಯದಲ್ಲೇ ಬೆಳೆದಿರ್ತಕ್ಕಂಥವನು. ಜನಾಂಗನೇ ನನ್ನ ಸ್ನೇಹ. ಯಾವತ್ತೂ ಕೂಡ ಜನ ಬಿಟ್ಟು ಯಾವತ್ತೂ ಕೂಡ ನಾನು ಇಲ್ಲ. ನಾನು ಕೂಡ್ಲಿಗಿಯಲ್ಲಿ BJP MLA ಆಗಿದ್ದರು ಕೂಡ ನಾವು ಅಲ್ಲಿರ್ತಕ್ಕಂಥ ಮುಸ್ಲಿಂ ಬಾಂಧವರು ಸಾಕಷ್ಟು ಸಾರಿ ಭಾಳ ಎದುರ್ಕೊಂಡಿದ್ರು. ನಾವು ನಿಮ್ಮನ್ನು ಕೈ ಬಿಟ್ಟಿಲ್ಲ. ಇತ್ತೀಚೆಗೆ ಸ್ವಲ್ಪ ರಾಜಕೀಯದ ಒಂದು ಅವ್ಯವಸ್ಥಿತವಾಗಿ ಕೆಲವರು ಆ ಕಡೆ ಕೆಲವರು ಈ ಕಡೆ ಅನ್ನೋ ಒಂದು ಸ್ವಲ್ಪ ಸ್ವಲ್ಪ ವ್ಯತ್ಯಾಸಗಳು ಕೂಡ ನೀವು ಮಾಡ್ಕೊಂಡು ಹೋಗ್ತೀರಿ. ರಾಜಕೀಯಕ್ಕೆ ಏನಾದರೂ ಹುಟ್ಟ್ರಿ, ನಿಮ್ಮ ಸಂಘ ಸಂಸ್ಥೆಗಳು ಮಾತ್ರ ಆ ಥರ ತೊಂದರೆಗಳು ಮಾಡ್ಕೋಬೇಡಿ. ಒಗ್ಗಟ್ಟಿನಲ್ಲಿ ನಮ್ಮ.